Shri K N Anjaneya Reddy ಅವರು, ಮಾಜಿ ಬಿಬಿಎಂಪಿ ಸದಸ್ಯರು, ಕಾಡುಗೋಡಿ ವಾರ್ಡ್. ಅದೇ ರೀತಿ ಶ್ರೀ ರಾಮಾಂಜನೇಯನವರು, ಮಾಜಿ ಬುನ್ಯಾಯ ಮಂಡಳಿ ಸದಸ್ಯರು ಹಾಗೂ ಪಿಎನ್ಸಿ ಶಾಲೆ ಸಂಸ್ಥಾಪಕರು. ಅದೇ ರೀತಿ ಶ್ರೀ ಎನ್ ಯಲ್ಲಪ್ಪನವರು, ಶಬರಿ ಬೆಳತೂರು ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಕನ್ನಮಂಗಲ ಹಾಗೂ ಜನನಿ ಶಾಲೆಯ ಸಂಸ್ಥಾಪಕರು. ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಶ್ರೀ ಕೃಷ್ಣಮೂರ್ತಿನವರು, ಸಮಾಜ ಸೇವಕರು ಶ್ರೀ ರಮೇಶ್ ಅವರು, ಗ್ರಾಮದ ಮುಖಂಡರು ಶ್ರೀ ಮಂಜುನಾಥ ರೆಡ್ಡಿಯವರು, ಟಿಎಂಎಸ್ ಗ್ರಾಮದ ಹಿರಿಯರು ಶ್ರೀ ಚಿಕ್ಕ ತಿಮ್ಮಯ್ಯ ತಿಮ್ಮಯ್ಯರವರು, ಸಮಾಜ ಸೇವಕರು ಆಂಜನಪ್ಪ ರಾಜನವರು, ಶಕ್ತಿ ಕೇಂದ್ರದ ಅಧ್ಯಕ್ಷರು ಶ್ರೀ ಚಂದ್ರಪ್ಪನವರು, ಸಮಾಜ ಸೇವಕರು ಶ್ರೀ ವಿ ಗೋಪಾಲ್ನವರು, S S U fabrication Shri Shekhar ಗೌಡರು, ಮಾಜಿ ಸೇವಕರು ಶ್ರೀ ಕೆ ಮಂಜುನಾಥ್ನವರು, ಸಮಾಜ ಸೇವಕರು ಶ್ರೀ ಎಸ್ ರಾಜಣ್ಣನವರು, ಸಮಾಜ ಸೇವಕರು ಟಿ ಸುರೇಶ್ನವರು, ಸಮಾಜ ಸೇವಕರು ಕೆ ಎನ್ ಸತೀಶ್ ಕುಮಾರ್ ಅವರು, M S M C contractors ಮುನಿರಾಜನವರು, S M C Apex bank Shri ರವೀಂದ್ರರವರು, police ಆಯುಕ್ತರು ಶ್ರೀ ವೆಂಕಟೇಶ್ ಅವರು, ಸಮಾಜ ಸೇವಕರು ಶ್ರೀ ಹರೀಶ್ ಬಾಬುರವರು ಮತ್ತು ಸಮಾಜ ಸೇವಕರು ಶ್ರೀ ಟಿ ಮಂಜುನಾಥ್ನವರು. ಈ ಎಲ್ಲ ಹಿರಿಯರಿಗೆ, ಮುಖ್ಯ ಅತಿಥಿಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ, ಯಾಕಂದ್ರೆ ಇಂಥ ಒಂದು ಕಾಡಿಗೆ ಹೆಸರು ಹಾಕ್ಬೇಕಂದ್ರೆ ಅವರು ಸಾಧನೆಗಳು ಮಾಡಿರ್ತಾರೆ, ಬಡವರಿಗೆ ಒಳ್ಳೇದು ಮಾಡಿರ್ತಾರೆ, ಊರಿಗೆ ಒಳ್ಳೇದು ಮಾಡಿರ್ತಾರೆ, ಜನರಿಗೆಲ್ಲ ಒಳ್ಳೇದು ಮಾಡ್ತಾರೆ, ಅಂಥವ್ರು ಮಾತ್ರ ಇದರಲ್ಲಿ ಸ್ಥಾನ ಸಿಗುತ್ತೆ. ಹಾಗಾಗಿ ನಾವೆಲ್ಲರೂ ಕಷ್ಟಪಡೋಣ. ಈ ಪತ್ರಿಕೆಗಳಲ್ಲಿ ನಮ್ಮ ಹೆಸರು ಬರೋದ್ರೆ ನಾವು ಕಷ್ಟಪಡೋಣ. ಈ ಏನ್ ನಾನು ಹೆಸರು ಹೇಳಿದ್ರೆ ಇವರೆಲ್ಲರಿಗೂ ಗ್ರಾಮದ ಎಲ್ಲ ನನ್ನ ಆತ್ಮರ ಪರವಾಗಿ, ನನ್ನ ಪರವಾಗಿ, ಊರಿನ ಮಹಾಜನರ ಪರವಾಗಿ ಧನ್ಯವಾದ ತಿಳಿಸುತ್ತಾ, ಭಗವಂತ ಇವರೆಲ್ಲರಿಗೂ ಆಯು ಆಶೀರ್ವಾದ ಬಹುಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ನೀವೆಲ್ಲರೂ ಅಷ್ಟೇ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ವೀಕ್ಷಿಸಿರುವ ಎಲ್ಲ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೆ ವಿಶೇಷವಾಗಿ ಹೇಳುವ ಕಾರ್ಯಕ್ರಮ ಏನಂದ್ರೆ, ಟಿವಿ ಇದೆ ಮನೆಯಲ್ಲಿ, ಒಳ್ಳೆ ಒಳ್ಳೆ ಟಿವಿ ಹಾಕಿರ್ತೀರಿ, ಒಳ್ಳೆ ಒಳ್ಳೆ ಸೌಂಡ್ಸ್ ಇಟ್ಟಿರ್ತೀರಿ, ಒಳ್ಳೆ ಒಳ್ಳೆ ಮಾಲ್ಗಳಲ್ಲಿ ಪಿಕ್ಚರ್ ನೋಡಿರ್ತೀರಿ. ಅದು ದೊಡ್ಡದಲ್ಲ. ಒಂದು ಊರಲ್ಲಿ ಒಂದು ಕಾರ್ಯಕ್ರಮ ಆಗ್ತಿದ್ರೆ ಸಂಘದ ಸದಸ್ಯರು ಏನ್ ಮಾಡ್ತಾರೆ ಅಂದ್ರೆ, ಊರಿಗೆ ಒಳ್ಳೇದಾಗಬೇಕು, ಊರು ಜನರಿಗೆ ಒಳ್ಳೇದಾಗಬೇಕು, ಊರು ಬಹಳ ಇಂಪ್ರೂವ್ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ಮಾಡ್ತಾರೆ. ಯಾವುದೇ ರೋಗಾಣುಗಳು ಅಂಟಬಾರ್ದು, ಎಲ್ಲರೂ ಆರೋಗ್ಯವಾಗಿರ್ಬೇಕು, ಎಲ್ಲರೂ ಆಸ್ತಿವಂತರಾಗಿರ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ದೇವರನ್ನು ಕರೆತರಿಸಿ ಅಲಂಕಾರಗಳನ್ನ ಮಾಡಿ, ದೀಪಾಲಂಕಾರಗಳನ್ನ ಮಾಡಿಸಿ, ಒಳ್ಳೆ ಆರ್ಕೆಸ್ಟ್ರಾಗಳನ್ನು ಕರೆಸಿ, ಗುರು ಕಲಾವಿದರನ್ನ ಕರೆಸಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಅವ್ರೇನು ಹುಚ್ಚರಲ್ಲ, ನಾವೇನು ಹುಚ್ಚರಲ್ಲ. ಊರಿಗೆ ಒಳ್ಳೇದಾಗ್ಬೇಕು ಅನ್ನೋದು ಒಂದೇ ಉದ್ದೇಶ. ಹಾಗಾಗಿ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಚಪ್ಪಾಳೆ ಜೋರಾಗಿ ಬರುತ್ತೆ, ಒಬ್ಬರೇ ಚಪ್ಪಾಳೆ ಕೊಟ್ಟರೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಜೋರಾಗಿ ಚಪ್ಪಾಳೆ ಬರಲಿ ಬಂಧುಗಳೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ. Thank you, ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷ ನೋಡಿ, ನೀವು ನಿಮ್ಗೆಲ್ಲರಿಗೂ ಗೊತ್ತಿದೆ, ಕೊರೋನಾ ಎನ್ನುವ ಒಂದು ಹೆಮ್ಮಾರಿ ಬಂದು ಎಷ್ಟೋ ಪ್ರಾಣಗಳು, ಒಳ್ಳೆ ಒಳ್ಳೆ ವ್ಯಕ್ತಿಗಳೆಲ್ಲ ತೀರ್ಕೊಂಡ್ರು. ನಾವೆಲ್ಲ ಉಳಿದೀವಿ ಅಂದ್ರೆ ಭಗವಂತ ತಾಯಿ ಹಾಕಿರೋ ಭಿಕ್ಷೆ, ಆ ಭಿಕ್ಷೆಯಿಂದ ನಾವೆಲ್ಲ ಇದ್ದೀವಿ. ಹಾಗಾಗಿ ಎಲ್ಲರೂ ಒಂದಾಯಿ ಮಕ್ಕಳಾಗಿರೋಣ, ಭೇದ ಭಾವಗಳಿಲ್ಲದೆ ಎಲ್ಲರೂ ಎಲ್ಲನ ಎಲ್ಲನೂ ಒಗ್ಗೂಟಾಗಿ ಕೈ ಜೋಡಿಸೋಣ, ಎಲ್ಲರೂ ಚೆನ್ನಾಗಿರೋಣ. ನಾನು ನೀನು ಅನ್ನೋದು ಬೇಡ. ಭಗವಂತ ಯಾರು ಏನು ಕೊಟ್ಟಿದ್ದಾನೆ ಅದನ್ನೇ ಸಂತೋಷ ಪಡಿ. ಒಬ್ಬ ಕಾರ್ ತಗೊಂಡಾಗ ನೀವು ಟೂ ವೀಲರ್ ಇದ್ರೆ ಅದೇ ಸಂತೋಷ ಪಡಿ, ಒಬ್ಬ ಟೂ ವೀಲರ್ ಇದ್ರೆ ಒಬ್ಬ ಕಾರ್ ತಗೊಂಡ ಅದ್ರಲ್ಲಿ ಸಂತೋಷ ಇದೆ. ಹಾಗಾಗಿ ಭೇದ ಭಾವ ಇಲ್ಲದೆ ಇರುವ ಏಕೈಕ ಜನತೆ ನಮ್ಮ ಜನತೆ, ಕರ್ನಾಟಕದ ಕನ್ನಡ ಜನತೆ. ಹಾಗಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ ಕೇವಲ ಒಂದು ಕ್ಷಣದಲ್ಲಿ ಪ್ರಾರಂಭಿಸೋಣ. ರಾಜ್ ಕಿರಣ್ ಮೆಲೋಡಿಸ್, ಬೆಂಗಳೂರು.